ಚಾಮರಾಜನಗರದಲ್ಲಿ ಏನು ಯಾವ ನಡೀತಿತ್ತು ದಸರಾ ಯಾವಾಗಲಾರು?
ನೀವೇ ಮಾಡಿಸಿರೋದಲ್ಲ ಸರ್?
ಮಾಡಲ್ಲ ನಾವು ಅಲ್ಲಿ ದಸರಾನ. ಇನ್ನು ಚಾಮರಾಜನಗರದಲ್ಲಿ ಮಾಡಲ್ಲ ಇನ್ನು.
ಹೋದ್ ಸರ್ ಮಾಡಿದ್ರು ಚೆನ್ನಾಗಿ.
It is not correct. ಮೈಸೂರಿನಲ್ಲಿ ದಸರಾ ಇರೋದು, ಏನು ಚಾಮರಾಜನಗರದಲ್ಲಿ ಇದ್ರ ಅರಸರು?
ನೀವೇ ಶುರು ಮಾಡಿಸಿರೋದು.
ಇಲ್ಲ, ನಾನು ಮಾಡಿಸಿಲ್ಲಪ್ಪ, ನಾನಿದ್ದಾಗ ಮಾಡಿರಲಿಲ್ಲ ಅದನ್ನು. 94ರಿಂದ 99 ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಇದ್ದಾಗ ಮಾಡಿರಲಿಲ್ಲ.
13ರಿಂದ ನೀವೇ ಶುರು ಮಾಡಿಸಿರೋದು.
ಹಾಂ, ಏ ಇಲ್ಲಪ್ಪ, ನಾನು ಮಾಡಿಲ್ಲ.
ನೀವೇ ಶುರು ಮಾಡಿಸೋದು 2013ರಲ್ಲಿ
ಇಲ್ಲಿ it's okay.
Chamarajanagar ನೀವು ಒತ್ತಾಯ ಮಾಡೋಕ್ಕೆ ಹೋಗ್ಬೇಡಿಯಪ್ಪ ಈ ಸಾರಿ, ಸುಮ್ಮನೆ. dasara ಯಾಕೆ ಶ್ರೀರಂಗಪಟ್ಟಣದಲ್ಲಿ ಮಾಡ್ತೀವಿ ಅಂತಂದರೆ, ಶ್ರೀರಂಗಪಟ್ಟಣದಲ್ಲಿ ಪ್ರಾರಂಭ ಆಯಿತು, ಅದು ರಾಜಧಾನಿಯಾಗಿತ್ತು.
Capital.
ನೀವೆಲ್ಲ ಚಾಮರಾಜನಗರಕ್ಕೆ ಬರ್ರಿ, ಅಲ್ಲ ಮೈಸೂರಿಗೆ ಬರ್ರಿ, ಎಲ್ಲ ಚಾಮರಾಜನಗರದವರು. ಹಾಗಾದರೆ ಕೊಡಗಿನವರು ಕೇಳ್ತಾರೆ, ಕೊಡೋಕ್ಕಾಗತ್ತಾ? ಮಂಗಳೂರವರು ಕೇಳ್ತಾರೆ ಈಗ.
ಚಾಮರಾಜನಗರ ಜನನ ಮಂಟಪ ಸರ್, ಮಹಾರಾಜ ಜನನ ಮಂಟಪ ಸರ್.
ಹಾಂ,
ಚಾಮರಾಜನಗರದಲ್ಲಿ ಮಹಾರಾಜ ಜನನ ಮಂಟಪ ಸರ್, ಅಲ್ಲಿ ಮಹಾರಾಜ ಜನ್ಮ ತಾಳಿದ್ರು.
ಚಾಮರಾಜನಗರ? ಏ ಇಲ್ಲ ಇಲ್ಲಪ್ಪ, ಚಾಮರಾಜನಗರದಲ್ಲಿ ಅರಸರು ಯಾವಾಗಲೂ ವಾಸ ಮಾಡಿರಲಿಲ್ಲ, ಅಲ್ಲಿ ಕೊಡಲ್ಲ.
ಮಂಟಪ ಇದೆ ಸರ್ ನಮ್ಮದು.